254 ಡಿಪೋಗಳಲ್ಲಿ 5ನೇ ತಾರೀಕು ಬೆಳಿಗ್ಗೆ 6 ಗಂಟೆಯಿಂದ ರಾಜ್ಯದಲ್ಲಿ ಯಾವುದೇ ಒಂದು ಬಸ್ಸು ಕೂಡ ಈಚೆ ಬರಲ್ಲ. ಇದು ಒಂದು ಮಿಂಚಿನ ವೇಗದಲ್ಲಿ ಹೋಗ್ತಾ ಇದೆ. ರಾಹುಲ್ ಗಾಂಧಿ ಬರಂದ್ರೆ ಇನ್ನೂ ಹೆಚ್ಚಿನ ಒಂದು ಅವರಿಗೆ ಚೀಮಾರಿ ಹಾಕಬಹುದು. 50 ವರ್ಷದಿಂದ ನಡ್ಕೊಂಡ್ ಬಂದಿದೆ ಇದು. ಅದನ್ನು ಜಾರಿ ಮಾಡ್ಬೇಕು ಅವ್ರು ಅಷ್ಟೇ. ಸಾರಿಗೆ ಮಂತ್ರಿಗಳು ಅದ್ರ ಬಗ್ಗೆ ಗೊತ್ತಿದ್ದು ಗೊತ್ತಿಲ್ಲದೆ ಇರೋ ತರ ಇದ್ದಾರೆ. ಆ ಕೋವಿಡ್ ಪೀರಿಯಡ್ ಅಲ್ಲೂ ಕೂಡ 6 ತಿಂಗಳು ಎಲ್ರಿಗೂ ಕೂಡ ವೇತನ ಕೊಡಿಸಿದ್ರು. ಏನ್ ಕೇಳಿದ್ರು ಸಾರಿಗೆ ಮಂತ್ರಿ, ಮುಖ್ಯಮಂತ್ರಿ ಮುಖ್ಯಮಂತ್ರಿ ಅಂತ ಹೇಳ್ತಾರೆ. ಇವರ ಸ್ಥಾನ ಏನು? ಮತ್ತೆ ಸರ್ಕಾರದ ಮುಂದೆ ಬಾಲ್ ಹಾಕಿದೀವಿ, ಅವ್ರು ಏನ್ ಮಾಡ್ತಾರ ನೋಡ್ಬೇಕು ಅದನ್ನ.
ಆಗಸ್ಟ್ 5ರಂದು ಸಾರಿಗೆ ನೌಕರರು ಬೃಹತ್ ಮಟ್ಟದ ಮುಷ್ಕರವನ್ನ ಹಮ್ಮಿಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಿನ್ನೆನೂ ಕೂಡ ಜಂಟಿ ಕ್ರಿಯಾ ಸಮಿತಿಯಿಂದ ಸಭೆ ಕೂಡ ನಡೀತು, ಪೂರ್ವಭಾವಿ ಸಭೆ ಆಯಿತು. 5ನೇ ತಾರೀಕು ಯಾವ ರೀತಿಯಾಗಿ ಮುಷ್ಕರವನ್ನ ಮಾಡ್ತಾ ಇದ್ದಾರೆ, ಸರ್ಕಾರಕ್ಕೆ ಯಾವ ರೀತಿ ಬಿಸಿಯನ್ನ ಮುಟ್ಟಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾತನಾಡಲಿಕ್ಕೆ ನನ್ನೊಂದಿಗೆ ಸದ್ಯ ರಾಜು ಗೌಡರು ಇದ್ದಾರೆ. ಅವ್ರನ್ನ ನೇರವಾಗಿ ಮಾತನಾಡ್ಸೋಣ. ಸರ್, ನಿವೃತ್ತ ಸಾರಿಗೆ ನೌಕರರಿದ್ದೀರಾ ನೀವು. ನಿನ್ನೆ ಜಂಟಿ ಕ್ರಿಯಾ ಸಮಿತಿಯಿಂದ ಸಭೆಗಳಾಯ್ತು, ಪೂರ್ವಭಾವಿ ಸಭೆ ಆಯಿತು. 5ನೇ ತಾರೀಕು ಮುಷ್ಕರ ಮಾಡ್ಲಿಕ್ಕೆ ಯಾವ ರೀತಿ ತಯಾರಿಗಳನ್ನು ನಡೆಸ್ಕೊಂಡಿದ್ದೀರಾ ಅನ್ನುವಂಥದ್ದು.
ಎಲ್ರಿಗೂ ನಮಸ್ಕಾರ. ನಾವು ನಿಮಗೆ ತಿಳಿದಿರುವಂತೆ, ಸರ್ಕಾರಕ್ಕೆ ಗೊತ್ತಿರುವಂತೆ ನಿನ್ನೆ ಒಂದು ಪೂರ್ವಭಾವಿ ಸಿದ್ಧತೆಯನ್ನು ನಡೆಸಿದ್ದು. ಸುಮಾರು ಅದರಲ್ಲಿ 3,500-4 ಸಾವಿರ ಜನ ಮೇಲೆ ಸೇರಿದ್ರು. ಎಲ್ಲರೂ ಕೂಡ ಒಮ್ಮತದ ನಿರ್ಧಾರ, ನಮ್ಮ ಬೇಡಿಕೆ ಏನಿದೆ ಅದು ಈಡೇರಬೇಕು. ಬೇಡಿಕೆ ಈಡೇರೋವರೆಗೂ ಕೂಡ ನಾವು ಯಾವುದೇ ಕಾರಣಕ್ಕೂ ಹಿಂದೆ ಸರಿಯೋದು ಬೇಡ ಅಂತ ಒಂದು ನಿನ್ನೆ ಕೂಡ ತೀರ್ಮಾನ ತಗೊಂಡಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಮತ್ತು ಏನು ಇತರೆ ಸಂಘಟನೆಗಳಿದ್ದರೂ ಕೂಡ ಅವರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಒಂದು ಆಶ್ವಾಸನೆ ಕೊಟ್ಟು ಈ ಒಂದು 5ರ ಏನು ಮುಷ್ಕರ ಇದೆ, ಇದಕ್ಕೆ ಹೆಚ್ಚಿನ ಬೆಂಬಲವನ್ನು ನಮಗೆ ಸಿಗ್ತಾ ಇದೆ ದಿನೇ ದಿನೇ. ಇವತ್ತು ಕೂಡ ಪ್ರತಿಯೊಂದು ಡಿಪೋ, ಪ್ರತಿಯೊಂದು ವಿಭಾಗಕ್ಕೆ ನೋಡಿ, ಇವತ್ತು ಆಫೀಸಲ್ಲಿ ಯಾರೂ ಇಲ್ಲ, ಎಲ್ಲರೂ ಕೂಡ ಡಿಪೋದಲ್ಲಿ, ಕಾರ್ಯಾಗಾರಗಳಲ್ಲಿ, ಡಿವಿಷನ್ಗಳಲ್ಲಿ ಎಲ್ಲರೂ ಕೂಡ ಭೇಟಿ ಮಾಡಿ ಎಲ್ಲರಿಗೂ ಕೂಡ ಮನವರಿಕೆ ಮಾಡ್ತಾಯಿದ್ದಾರೆ. ಅದೇ ರೀತಿ ಸಾರ್ವಜನಿಕರು ಕೂಡ ಮನವರಿಕೆ ಮಾಡ್ತಾಯಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಸಹಕಾರ ನೀಡಿ ಕಾರ್ಯಕ್ರಮನ ಏನು ಮುಷ್ಕರ ಇದೆ, ಅನಿರ್ದಿಷ್ಟವಾದಿ ಮುಷ್ಕರ ಏನಿದೆ 5/8/25ರಂದು ಆ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ಎಲ್ಲರೂ ಕೂಡ ಒಂದು ನಿರ್ಣಯವನ್ನು ತಗೊಂಡಿದ್ದೀವಿ. ಅದು ಆಗಿಯೇ ಆಗುತ್ತೆ ಅಂತ ಒಂದು ನಮಗೆ ಮೆಚ್ಚುಗೆ ಆಗ್ತಾಯಿದೆ.
ಓಕೆ, ಇನ್ನು ಕರಪತ್ರಗಳ ಮೂಲಕ ಡಿಪೋಗಳಿಗೆ ಹೋಗಿ ಕರಪತ್ರ ಹಂಚುವಂಥದ್ದು ಅಥವಾ ನಿಮ್ಮ ಒಂದು ಮುಷ್ಕರಕ್ಕೆ, ಪ್ರತಿಭಟನೆಗೆ ಬೆಂಬಲವನ್ನು ಸೂಚಿಸಿದ್ದೀರಾ. ಎಷ್ಟು ಡಿಪೋಗಳಿಗೆ ಭೇಟಿ ನೀಡಿದಿರಿ, ಯಾವ ರೀತಿ ನಿಮಗೆ ಬೆಂಬಲ ಸೂಚಿಸ್ತಾ ಇದ್ದಾರೆ ಸಾರಿಗೆ ನೌಕರರು ಅಥವಾ ನಿವೃತ್ತ ನೌಕರರು, ಯಾವ ರೀತಿಯ ಬೆಂಬಲ ಇದೆ ಅನ್ನುವಂಥದ್ದು?
ಸುಮಾರು ರಾಜ್ಯದಲ್ಲಿ 254 ಡಿಪೋಗಳಿದ್ದಾವೆ. 254 ಡಿಪೋಗಳಲ್ಲಿ ಎಲ್ಲ ಡಿಪೋನೂ ಕೂಡ ಭೇಟಿ ಮಾಡಿದ್ವಿ. ಎಲ್ಲ ನಮ್ಮ ಕಾರ್ಯಕರ್ತರು ಕೂಡ ಎಲ್ಲ ಡಿಪೋನು ಭೇಟಿ ಮಾಡಿ, ಕಾರ್ಮಿಕರನ್ನು ಭೇಟಿ ಮಾಡಿ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಈಗ ಮತ್ತೆ ಎರಡನೇ ರೌಂಡ್ ಕೂಡ ನಿನ್ನೆ ಮೀಟಿಂಗ್ ಮುಗಿದ ಮೇಲೆ ನಮ್ಮ ಏನು ನಿನ್ನೆ ಒಂದು ಪೂರ್ವಭಾವಿ ಸಿದ್ಧತೆ ಕಾರ್ಯಕ್ರಮ ಇತ್ತು, ಆ ಕಾರ್ಯಕ್ರಮ ಮುಗಿದ ಮೇಲೆ ಇವತ್ತು ಕೂಡ ಎಲ್ಲ ಡಿಪೋ ಡಿವಿಷನ್ಗಳಲ್ಲಿ ಎಲ್ಲ ಸ್ನೇಹಿತರು ಕೂಡ ರಾಜ್ಯಾದ್ಯಂತ ಬಂದಿರೋರೆಲ್ಲರೂ ಕೂಡ ಅವರವರ ಪ್ಲೇಸ್ಗೆ ಹೋಗ್ಬಿಟ್ಟು ಮತ್ತೆ ಮುಂದುವರಿಸಿದ್ದಾರೆ. ಇವತ್ತು ಕೂಡ ವಾಟ್ಸಪ್ಪಲ್ಲಿ ಹಲವಾರು ಜನ ಹಾಕಿದ್ದಾರೆ, ನಾವು ಆ ಡಿಪೋಗೆ ಹೋಗಿದ್ದು, ಈ ಡಿಪೋಗೆ ಹೋಗಿದ್ದು ಅಂತ ಕರಪತ್ರವನ್ನು ಹಂಚ್ತಾ ಇದ್ದಾರೆ. ಇದು ಒಂದು ಮಿಂಚಿನ ವೇಗದಲ್ಲಿ ಹೋಗ್ತಾ ಇದೆ. ಇದು ರಾಜ್ಯ ಸರ್ಕಾರಕ್ಕೆ ತಟ್ಟಬೇಕು, ಆದಷ್ಟು ಬೇಗ ಕರೆದು ಮಾತಾಡಬೇಕು ಅಂತ ಎಲ್ಲರೂ ಕೂಡ ನಾವು ಆಶಾಭಾವನೆಯಿಂದ ವ್ಯಕ್ತಪಡಿಸ್ತಾ ಇದ್ದೀವಿ. ಅವರು ಇದ್ರ ಬಗ್ಗೆ ಮಾಡಿಲ್ಲ ಅಂದರೆ 5ನೇ ತಾರೀಕು ಬೆಳಗ್ಗೆ 6 ಗಂಟೆಯಿಂದ ಯಾವುದೇ ರಾಜ್ಯದಲ್ಲಿ ಯಾವುದೇ ಒಂದು ಬಸ್ಸು ಕೂಡ ಈಚೆ ಬರಲ್ಲ, ಬರಬಾರ್ದು ಅನ್ನೋ ಒಂದು ನಿರ್ಣಯನ ನಿನ್ನೆ ಸಭೆಯಲ್ಲಿ ತಗೊಂಡಿದ್ದೀವಿ. ಎಲ್ಲರೂ ಕೂಡ ಅದಕ್ಕೆ ಸಹಕಾರ ನೀಡ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಓಕೆ, ಆಗಸ್ಟ್ 5ರಂದು ರಾಹುಲ್ ಗಾಂಧಿ ಅವರು ಕರ್ನಾಟಕಕ್ಕೆ ಬರ್ತಾರೆ, ಅಂದ್ರೆ ಬೆಂಗಳೂರಿಗೂ ಕೂಡ ಬರುವಂತಹ ಒಂದು ನಿರೀಕ್ಷೆ ಇದೆ. ಈಗ ನೀವು ಕೂಡ ಮುಷ್ಕರನ ಹಮ್ಮಿಕೊಂಡಿದ್ದೀರಿ, ಯಾವ ರೀತಿಯಾಗಿ ನಿಮ್ಮ ಮುಷ್ಕರ ಯಶಸ್ವಿ ಆಗುತ್ತೆ ಅನ್ನುವಂಥದ್ದು, ಆ ಬಗ್ಗೆ ಏನಾದರೂ ಚರ್ಚೆಗಳಾಯ್ತಾ, ಬೆಳವಣಿಗೆಗಳ ಬಗ್ಗೆ ಏನಾದರೂ ಮಾತುಕತೆ ಆಯ್ತಾ ಅನ್ನುವಂಥದ್ದು?
ರಾಜೀವ್ ಗಾಂಧಿ ಬರೋದ್ರ ಬಗ್ಗೆ ಇನ್ನೂ ಚರ್ಚೆ ಆಗಿಲ್ಲ, ರಾಹುಲ್ ಗಾಂಧಿ ಬರೋದ್ರ ಬಗ್ಗೆ ಚರ್ಚೆ ಆಗಿಲ್ಲ. ಈಗ ಏನಾಗಿದೆ ಅಂದರೆ, ನಾವು ಹಲವಾರು ಅಧಿಕಾರಿಗಳು, ಹಲವಾರು ಶಾಸಕರನ್ನು ಭೇಟಿ ಮಾಡ್ತಾಯಿದ್ದೀವಿ, ಹಲವಾರು ಮಂತ್ರಿಗಳನ್ನು ಭೇಟಿ ಮಾಡ್ತಾಯಿದ್ವಿ ಅವರವರ ಏರಿಯಾದಲ್ಲಿ. ಅವರೆಲ್ಲರೂ ಕೂಡ ಮನವರಿಕೆ ಮಾಡಿ ನಮಗೆ 4ನೇ ತಾರೀಕು ಒಳಗಡೆ ನಮಗೆ ಸಮಸ್ಯೆ ಬಗೆಹರಿಸಿ, ಇಲ್ಲಾಂದರೆ ನಾವು 5ನೇ ತಾರೀಕು ಯಾವುದೇ ಕಾರಣಕ್ಕೂ ನಾವು ವಾಪಸ್ ತಗೊಳಲ್ಲ ಅಂತ ಒಂದು ನಿರ್ಣಯ ತಗೊಂಡಿದ್ದೀವಿ. ಮತ್ತು ರಾಹುಲ್ ಗಾಂಧಿ ಬರಂದರೆ ಇನ್ನೂ ಹೆಚ್ಚಿನ ಒಂದು ತೊಂದರೆ ಆಗ್ಬೋದು ನಮ್ಮ ಸರ್ಕಾರಕ್ಕೆ, ಅವರಿಗೆ ಛೀಮಾರಿ ಹಾಕ್ಬೋದು. ಅದರಿಂದ ಅಷ್ಟರೊಳಗೆ ನಮ್ಮ ಸಿದ್ದರಾಮಯ್ಯನವರು ಒಂದು ಆಶಾ ಭಾವನೆಯಿಂದ ಹೇಳ್ತಾ ಇದ್ದೀವಿ, ಅವರು ಕರೆದು ಮಾತಾಡ್ತಾರೆ, ನಮ್ಮ ಸಮಸ್ಯೆ ಬಗೆಹರಿಸ್ತಾರೆ ಅಂತ. ನಿನ್ನೆ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ಕೂಡ ನಮ್ಮ ಸಭೆಗೆ ಬಂದಿದ್ದರು. ಆ ಸಭೆಯಲ್ಲಿ ಕೂಡ ಅವರು ಆಶ್ವಾಸನೆ ಕೊಟ್ಟು ನಾವು 4ನೇ ತಾರೀಕು ಒಳಗಡೆ ನಾವು ನಿಮ್ಮ ಸಮಸ್ಯೆನ ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ. ಅವರು ನಿಜವಾಗ್ಲೂ ಧನ್ಯವಾದಗಳು ಹೇಳ್ಬೇಕು ಅವರಿಗೆ. ಅವರು ಕಾರ್ಮಿಕರ ಪರವಾಗಿ ಇದ್ದಾರೆ ಅಂದರೆ ತಪ್ಪಾಗಲಾರದು. ಆ ರೀತಿ ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ. ನಾವು ಆಶಾವಾದಿಗಳಾಗಿದ್ದೀವಿ. ಅವರು ಕರೆದು ಮಾತಾಡಿ ಸಮಸ್ಯೆಯನ್ನು ಬಗೆಹರಿಸಿದರೆ ನಮ್ಮ ಸಮಸ್ಯೆ ಬಗೆಹರಿಯುತ್ತೆ, ಇಲ್ಲ ಅಂದರೆ ನಮ್ಮ ಮಾಮೂಲಿ 5ನೇ ತಾರೀಕು ಬೆಳಗ್ಗೆ 6 ಗಂಟೆಯಿಂದ ನಾವು ಮುಷ್ಕರಕ್ಕೆ ರೆಡಿಯಾಗಿ ನಿಂತಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಓಕೆ, ಅಂದ್ರೆ 38 ತಿಂಗಳ ಅರಿಯರ್ಸ್ ಅನ್ನ ಹೊರತುಪಡಿಸಿ ಇನ್ಯಾವ ಯಾವ ಬೇಡಿಕೆಗಳು ಮುನ್ನೆಲೆಗೆ, ಅಂದ್ರೆ ಸರ್ಕಾರದ ಮುಂದೆಗೆ ನೀವು ಇಡ್ತಾ ಇದ್ದೀರಾ ಅನ್ನುವಂಥದ್ದು, ಒತ್ತಾಯ ಮಾಡ್ತಿದ್ದೀರಾ ಅಂತ?
ನಾವು ಸರ್ಕಾರದ ಮುಂದೆ ಇಟ್ಟಿರೋ ಮೂರೇ ಬೇಡಿಕೆ. ಒಂದು, 38 ತಿಂಗಳ ಏನು ನಿಮ್ಮ ಬಾಕಿ ಇದೆ ಆ ಬಾಕಿ ಕೊಡಬೇಕು ಅಂತ. ಅದು ಆ್ಯಕ್ಚುಲಿ ಇವರು ಹೇಳಿದರು ನಮಗೆ, ಬೊಮ್ಮಾಯಿ ಸರ್ಕಾರ ಅವತ್ತು ಇನ್ನೇನು ಎಲೆಕ್ಷನ್ ಅನೌನ್ಸ್ ಆಗಬೇಕು ಅಷ್ಟರೊಳಗೆ ಅವರು ಮಾಡೋರು ತೊಂದರೆ ಇನ್ನು 2 ದಿನ ಇದ್ದಿದ್ದು. ಅಷ್ಟರಲ್ಲಿ ಅವರು 15% ಏನು ಹೆಚ್ಚುವರಿ ವೇತನ ಇದೆ ಅದನ್ನು ಹೆಚ್ಚು 15% ಬಿಡುಗಡೆ ಮಾಡಿದರು. ಆನಂತರದಲ್ಲಿ ಇದನ್ನು ಮಾಡೋಣ ಅಂತ ಹೇಳಿದರು. ಅಷ್ಟರಲ್ಲಿ ಎಲೆಕ್ಷನ್ ಬಂತು, ಮತ್ತು ಎಲೆಕ್ಷನ್ ಅವ್ರ ಸರ್ಕಾರ ಬರಲಿಲ್ಲ, ಮತ್ತು ಕಾಂಗ್ರೆಸ್ ಸರ್ಕಾರ ಬಂತು. ಅದರಿಂದ ಅವ್ರು ಮಾಡೋಕ್ಕಾಗಲಿಲ್ಲ, ಅದನ್ನು ಅವ್ರು ಇವಾಗ ಮಾಡಬೇಕು. ಮತ್ತು ಎರಡನೇ ಬೇಡಿಕೆ ಏನಂದರೆ, 1/1/24ರಿಂದ ಏನು ನಮ್ಮ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಏನು ಒಂದು ಕೈಗಾರಿಕೆ ಒಪ್ಪಂದ ಇದೆ, ಇದು ಯಾವಾಗಲೂ 4 ವರ್ಷಕ್ಕೊಂದು ಸರಿ ಸುಮಾರು ಒಂದು 50 ವರ್ಷದಿಂದ ನಡ್ಕೊಂಬಂದಿದೆ ಇದು. ಅದನ್ನು ಜಾರಿ ಮಾಡ್ಬೇಕು ಅವ್ರು ಅಷ್ಟೇ. 4 ವರ್ಷಕ್ಕೊಂದ್ಸರಿ ಅದು ಜಾರಿ ಆಗಬೇಕು. ಅದನ್ನು ಮನವರಿಕೆ ಮಾಡಿದ್ದೀವಿ. ಯಾಕೋ ನಮ್ಮ ಸಾರಿಗೆ ಮಂತ್ರಿಗಳು ಅದ್ರ ಬಗ್ಗೆ ಗೊತ್ತಿದ್ದು ಗೊತ್ತಿಲ್ಲದೆ ಇರೋ ಥರ ಇದ್ದಾರೆ. ಮನುಷ್ಯ ಒಳ್ಳೆಯವರೇ, ಅದರಲ್ಲೇನು ಎರಡು ಮಾತಿಲ್ಲ. ಆದರೆ ಆ ಸ್ಥಾನದಲ್ಲಿ ಕೂತ ಮೇಲೆ ಅವ್ರ ಜವಾಬ್ದಾರಿ ವಹಿಸಿ ಅದನ್ನು ಮಾಡಬೇಕಾಯ್ತು. ನೀವು ನೋಡಿರ್ಬೋದು, BJP ಸರ್ಕಾರ ಇರುವಾಗ ಇವರು ಲಕ್ಷ್ಮಣ ಸವದಿಯವರು ಎಷ್ಟು ಜವಾಬ್ದಾರಿಯಿಂದ ಕೋವಿಡ್ ಇತ್ತು, ಆ ಕೋವಿಡ್ ಪೀರಿಯಡಲ್ಲೂ ಕೂಡ 6 ತಿಂಗಳು ಎಲ್ರಿಗೂ ಕೂಡ ವೇತನ ಕೊಡಿಸಿದರು. ಅವರು ಜವಾಬ್ದಾರಿ ಅದು ನಿಜ. ಅವರು ಇವತ್ತು ಕೂಡ ಅವ್ರ ಬಗ್ಗೆ ನಾವು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತೀವಿ. ಆದರೆ ನಮ್ಮ ಸಾರಿಗೆ ಮಂತ್ರಿ ರೆಡ್ಡಿ ಬಗ್ಗೆ ನಾವು ಯಾಕೋ ಅಸಮಾಧಾನ ಆಗ್ತಾಯಿದೆ. ಏನು ಕೇಳಿದ್ರು ಸಾರಿಗೆ ಮಂತ್ರಿ, ಮುಖ್ಯಮಂತ್ರಿ ಮುಖ್ಯಮಂತ್ರಿ ಅಂತ ಹೇಳ್ತಾರೆ. ಇವರ ಸ್ಥಾನ ಏನು ಮತ್ತೆ? ಇವರು ಅದನ್ನು ಮುಂದೆ ನಿಂತು ಮಾಡ್ಬೇಕು. ಅದನ್ನು ನನ್ನ ಒಂದು ಖಾತೆಯಲ್ಲಿದೆ, ಆ ಸಮಸ್ಯೆನ ನೀವು ಬಗೆಹರಿಸ್ಬೇಕು, ಇದು ಇದೆ, 4 ವರ್ಷಕ್ಕೊಂದ್ಸರಿ ಮಾಡಬೇಕು ಅಂತ ಹೇಳ್ಬೇಕು ಅದನ್ನು. ಅವ್ರು ಯಾವುದೂ ಬಾಯಿ ಮಾತಾಡಲ್ಲ. ಮನುಷ್ಯ ಒಳ್ಳೆಯವರು, ಒಳ್ಳೇದಿದ್ಕೊಂಡು ಏನು ಮಾಡೋಕ್ಕಾಗುತ್ತೆ? ಅದರಿಂದ ರಾಜ್ಯ ಸರ್ಕಾರದ ವಿರುದ್ಧ ಎಲ್ಲರೂ ಬಿದ್ದಿದ್ದಾರೆ, ಅದು ಮಾಡೇ ಮಾಡ್ತೀವಿ.
ಯಾರು ಒತ್ತಡಕ್ಕೆ ಮಣಿತಾ ಇದ್ದಾರೆ ರಾಮಲಿಂಗಾರೆಡ್ಡಿ ಅವರು ಸಾರಿಗೆ ಸಚಿವರು ಅಂತ ಅನ್ಸುತ್ತೆ ನಿಮಗೆ ಅಂತ ಹೇಳಿ?
ಮತ್ತು
ಯಾಕಂದ್ರೆ ನಿಮಗೆ ಸ್ಪಂದನೆ ಸಿಗ್ತಾ ಇಲ್ಲ, ಅವರು ಯಾವುದಕ್ಕೂ ಸ್ಪಂದಿಸ್ತಿಲ್ಲ ಅಂತ ಹೇಳುವಾಗ ಒತ್ತಡಕ್ಕೆ ಮಣಿತಾ ಇದ್ದಾರೆ ಅಂತ ಹೇಳಿ ಅನ್ಸುತ್ತಾ ಅಥವಾ ಹೇಗೆ ಅಂತ?
ಇಲ್ಲ, ಸ್ಪಂದನೆ ಏನಿಲ್ಲ. ನೀವು ಹೋಗಿ ಯಾರು ಕೇಳಿದರೂ ಮಾತಾಡ್ತಾರೆ, ಮಾತಾಡ್ತಾರೆ. ಒಳ್ಳೆತನ ಇದೆ, ಒಳ್ಳೆ ಒಳ್ಳೆ ಮಾತಾಡ್ತಾರೆ, ಅದರಲ್ಲೇನು ಎರಡು ಮಾತಿಲ್ಲ. ಆದರೆ ಸಮಸ್ಯೆಗಳು ಇದುವರೆಗೂ ಯಾವುದೂ ಬಗೆಹರಿತಾ ಇಲ್ಲ. ಅದರಿಂದ ಅವರು ಮೋಸ್ಟ್ಲಿ ನಮ್ಮ HODs ಏನು ಹೇಳ್ತಾ ಇದ್ದಾರೋ ಗೊತ್ತಿಲ್ಲ ಅವರಿಗೆ. ಕೇಂದ್ರ ಕಚೇರಿಯಿಂದ ನಮ್ಮ HODs ಮಾಹಿತಿ ಅವ್ರಿಗೆ ಏನಿದೆ ನಮಗೆ ಗೊತ್ತಿಲ್ಲ. ಅವ್ರು ಮೋಸ್ಟ್ಲಿ ಅವ್ರು ಬಿಟ್ಟರೆ ಬೇರೆ ಇನ್ಯಾರು ಮಾಹಿತಿ ಕೊಡೋಕ್ಕಾಗಲ್ಲ. ಅದರಿಂದ ಅವ್ರ ಮಾಹಿತಿ ಏನಿದೆಯೋ ಅವ್ರು ಏನು ಹೇಳ್ತಾಯಿದಾರೋ ಗೊತ್ತಿಲ್ಲ. ಆ್ಯಕ್ಚುಲಿ ಇದಕ್ಕೆ ಸಾರಿಗೆ ಮಂತ್ರಿ ಮುಂದೆ ನಿಂತು ಈ ಒಂದು ಏನು ಮುಷ್ಕರ ಇದೆ ಇದಕ್ಕೆ ಮುಂಚೂಣಿಯಲ್ಲಿ ನಿಂತು ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕಾಗಿತ್ತು. ಆದರೆ ಅವ್ರು ಏನು ಕೇಳಿದರೂ ಕೂಡ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಅಂತ ಹೇಳ್ತಾರೆ. ಇದು ನಿಜವಾಗಲೂ ಒಳ್ಳೆಯ ಮಾತಲ್ಲ ಇದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಈಗ ರಾಮಲಿಂಗಾರೆಡ್ಡಿ ಅವರು ಏನಾದರೂ ಮುಷ್ಕರವನ್ನ ಕೈ ಬಿಡಿ, ಅನಿರ್ದಿಷ್ಟ ಹೋರಾಟ ಯಾಕೆ, ಆ ಥರ ಏನಾದರೂ ನಿಮ್ಮ ಹತ್ರ ಮಾತುಕತೆ ಮಾಡಿದಾರಾ? ಬೇಡಿಕೆ ಈಡೇರಿಸೋದು ಒಂದ್ ಕಡೆ ಆದ್ರೆ ಮುಷ್ಕರ ಬೇಡ ಅನ್ನುವಂಥದ್ದು ಏನಾದ್ರು ನಿಮಗೆ ಹೇಳಿದಾರಾ ಅನ್ನುವಂಥದ್ದು?
ಈ ರಾಮಲಿಂಗಾರೆಡ್ಡಿಯವರು ನಮ್ಮ ಸಾರಿಗೆ ಮಂತ್ರಿ ಇದುವರೆಗೂ ಯಾವುದೇ ಬೇಡಿಕೆ ನಮ್ಮ ಮುಂದೆ ಇಟ್ಟಿಲ್ಲ, ಅವ್ರು ಕರೆದೂ ಇಲ್ಲ, ಮಾತಾಡೂ ಇಲ್ಲ. MD ಅವರು ನಿನ್ನೆ ಬಂದು ಮಾತಾಡೋದು ಬಿಟ್ಟರೆ ಬೇರೆ ಇನ್ಯಾರೂ ಕೂಡ ಬಂದು ಮಾತಾಡಿಲ್ಲ, ಆಗಿಲ್ಲ. ಆದರೆ 4ನೇ ತಾರೀಕು ಏನು ಮಾತಾಡಿದರು ನಮ್ಮ ಇವರು CM ಮುಖ್ಯಮಂತ್ರಿಗಳು, ಅದು ಬಿಟ್ಟರೆ ಬೇರೆ ಯಾರೂ ಕೂಡ ಮಾತುಕತೆಯೂ ಕರೆದಿಲ್ಲ, ಏನಿಲ್ಲ. ಲೇಬರ್ ಕನ್ಸಿಲೇಷನ್ನು ಅದನ್ನ ಕರೆದು ಮಾತಾಡಿದ್ದಾರೆ. ಅದು ಮತ್ತೆ ನಾಳೆಗೆ 2ನೇ ತಾರೀಕು ಹೋಗಿದೆ. ಅದು ಅವ್ರ ಕೈಲಿ ಆಗೋ ಸಮಸ್ಯೆ ಅಲ್ಲ ಅದು. ಆದರೆ ವೆಲ್ ಆ್ಯಂಡ್ ಗುಡ್ ಆಗ್ಬೋದು, ಆದರೆ ಅವ್ರ ಸಮಸ್ಯೆ ಬಗೆಹರಿಸೋದಲ್ಲ. ಇವ್ರು ಮುಖ್ಯಮಂತ್ರಿ ಅಂಗಳದಲ್ಲಿ ಬಾಲಿರುವಾಗ ಒಬ್ಬರು IAS ಅಧಿಕಾರಿ ಇದನ್ನು ಸಮಸ್ಯೆ ಬಗೆಹರಿಸೋಕ್ಕಾಗಲ್ಲ. ಅದರಿಂದ ಇದನ್ನು ಮುಖ್ಯಮಂತ್ರಿಗಳು ಮಾಡಬೇಕು. ನಾವು ನೋಡಿರಂಗೆ ನಾನು 38 ವರ್ಷ ಸಾರಿಗೆ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸಿದ್ದೀನಿ.
ಒಂದು ಸಂಘದ ಅಧ್ಯಕ್ಷನಾಗಿದ್ದೀನಿ. ಆದರೆ ಇದುವರೆಗೂ ಕೂಡ ಫಸ್ಟಿಗೆ ಮಾತುಕತೆಗೆ ಯಾವಾಗಲೂ ಕೂಡ ಮುಖ್ಯಮಂತ್ರಿ ಹತ್ರ ಹೋಗಿಲ್ಲ. ಇಲ್ಲಿ ಇಷ್ಟು ಪರ್ಸೆಂಟು ಇಷ್ಟು ಪರ್ಸೆಂಟು ಎಲ್ಲ ಮಾತಾಡಿ ಕೊನೆಗೆ ಆಗಲಿಲ್ಲ ಅಂದರೆ ಕೊನೆ ಪ್ರಯತ್ನದಲ್ಲಿ ಮುಖ್ಯಮಂತ್ರಿ ಹತ್ರ ಹೋಗ್ತಾಯಿದ್ರು. ಅದು ಯಾಕೋ ಏನೋ ಈ ಸರಿ ನೇರವಾಗಿ ಮುಖ್ಯಮಂತ್ರಿ ಹತ್ರ ಹೋಗಿದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ ಇದು. ಯಾಕೆಂದರೆ ಇವರು MD ಇರ್ಬೋದು, ಸಾರಿಗೆ ಮಂತ್ರಿ ಇರ್ಬೋದು, ಶ್ರೀನಿವಾಸ್ ಅವರು ಅಧ್ಯಕ್ಷರಿದ್ದಾರೆ, ನಮ್ಮ KSRTC ಅಧ್ಯಕ್ಷರವರು. ಇವರು ಮೂರು ಜನದ ಮೊದಲೇ ಮಾತುಕತೆ ಆಗಿ ಇವರು ಮೂರೂ ಜನದ ಹತ್ರ ಸಮಸ್ಯೆ ಬಗೆಹರಿದಿಲ್ಲ ಅನ್ನೋ ಹಂತದಲ್ಲಿ ಆಮೇಲೆ ಮುಖ್ಯಮಂತ್ರಿ ಹತ್ರ ಹೋಗ್ಬಿಟ್ಟು ಅಲ್ಲಿ ಪ್ರಯತ್ನ ಮಾಡಿ ಮಾಡಬೇಕಾಗಿತ್ತು. ಆದರೆ ಆಗಿಲ್ಲ ಇದುವರೆಗೂ. ಆದರೆ ಜನಗಳಿಗೆ ಅಸಮಾಧಾನ ಆಗಿದೆ, ಕೋಪ ಬಂದಿದೆ ಸರ್ಕಾರದ ಮೇಲೆ, ಅದರಲ್ಲೇನು ಎರಡು ಮಾತಿಲ್ಲ.
ಇನ್ನ ಸುಮಾರು 1,20,000 ನೌಕರ, ಸಾರಿಗೆ ನೌಕರರ ಭವಿಷ್ಯ 5ನೇ ತಾರೀಕು ನೋಡ್ತಾ ಇದ್ದಾರೆ. ನಮಗೆ ಅವತ್ತಾದ್ರೂ ಮುಷ್ಕರಕ್ಕೆ ಏನಾದ್ರೂ ಸ್ಪಂದಿಸ್ತಾರ, ಮುಷ್ಕರದ ಹಿನ್ನೆಲೆಯಲ್ಲಿ ಸರ್ಕಾರ ನಮಗೆ ಸ್ಪಂದಿಸುತ್ತಾ ಅನ್ನುವಂಥದ್ದನ್ನ ಏನೋ ಮುಂದೆ ನೋಡ್ತಿರುವಂಥದ್ದು. ನಿಮ್ಮ ಸುಮಾರು 1 ಲಕ್ಷಕ್ಕೂ ಹೆಚ್ಚು ಸಾರಿಗೆ ನೌಕರರು, ಅವರಿಗೆಲ್ರಿಗೂ ಅವತ್ತು ಒಂದು ರೀತಿಯಾಗಿ ನ್ಯಾಯ ಸಿಗುತ್ತೆ ಅನ್ನುವಂತಹ ನಂಬಿಕೆ ವಿಶ್ವಾಸದಲ್ಲಿ ಇದ್ದಾರೆ. ಏನಾಗ್ಬೋದು ಅನ್ನುವಂಥದ್ದು 5ನೇ ತಾರೀಕಿಗೆ ಅಥವಾ 5ನೇ ತಾರೀಕು ಒಳಗಡೆ?
ಅಲ್ಲ, ನಾವೇನಂದರೆ ಒಂದು ಆಶಾವಾದಿಗಳಾಗಿರ್ತೀವಿ. ನಮ್ಮ ಸಮಸ್ಯೆ ಬಗೆಹರಿದ್ರೆ ಬಗೆಹರಿಬೋದು. ನಾವು ಅವ್ರ ಸರ್ಕಾರದ ಮುಂದೆ ಬಾಲ್ ಹಾಕಿದ್ದೀವಿ, ಅವ್ರು ಏನು ಮಾಡ್ತಾರೋ ನೋಡ್ಬೇಕು ಅದನ್ನು. ನಾವು ಎಲ್ಲರೂ ಕೂಡ ಬಗೆಹರಿಸ್ತಾರೆ ಅನ್ನೋ ಒಂದು ಮನದಟ್ಟಿದೆ. ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ಕೂಡ ಅದೇ ಒಂದು ಮಾತನ್ನು ಹೇಳಿ ಹೋಗಿದ್ದಾರೆ. ಮತ್ತು ನಮ್ಮ ಜಂಟಿ ಸಮಿತಿಯವರು ಕೂಡ ಅದೇ ಒಂದು ಆಶ್ವಾಸನೆಯಲ್ಲಿದ್ದಾರೆ, ನಮ್ಮ ಸಮಸ್ಯೆನ ಬಗೆಹರಿಸ್ಬೋದು, ಆಗ ಹರಿಸ್ತಾರೆ ಅಂತ. ಆದರೆ ಪ್ರತಿಯೊಬ್ಬ ಕಾರ್ಮಿಕರು, ಪ್ರತಿಯೊಬ್ಬ ಯೂನಿಯನ್ ಲೀಡರ್ಗಳು ಕೂಡ ಹೇಳ್ತಾ ಇರೋದೇನೆಂದರೆ, ಈ ಸಮಸ್ಯೆ ಎಲ್ಲ ಮೂರೂ ಸಮಸ್ಯೆ ಬಗೆಹರಿಯೋರು ಕೂಡ ಯಾವುದೇ ಕಾರಣಕ್ಕೂ ವಾಪಸ್ ತೆಗೆಯೋದು ಬೇಡ ಅನ್ನೋ ಒಂದು ಸಂದೇಶವನ್ನು ನಮ್ಮ ಜಂಟಿ ಸಮಿತಿ ಕೊಟ್ಟಿದ್ದಾರೆ. ಅದೇ ರೀತಿ ಎಲ್ಲರೂ ಕೂಡ ಕಠಿಣಬದ್ಧವಾಗಿ ನಿಂತಿದ್ದಾರೆ. ಈ ಒಂದು ಹೋರಾಟಕ್ಕೆ ಎಲ್ಲರೂ ಕೂಡ ಸಜ್ಜಾಗಿದ್ದಾರೆ ಅಂದರೆ ತಪ್ಪಾಗಲಾರದು.
ಇದಿಷ್ಟು ರಾಜುಗೌಡ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.